ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ್.
ವೆಂಕಟೇಶ್ವರ ದೇವರ ಜಾತ್ರಾ ರಥೋತ್ಸವದ ಹಿನ್ನೆಲೆ ತಂಪು ಪಾನೀಯ ವಿತರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಐತಿಹಾಸಿಕ ಶ್ರೀ ವೆಂಕಟೇಶ್ವರ ದೇವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ doctor A P J Abdul Kalam social welfare association ವತಿಯಿಂದ ತಂಪು ಪಾನೀಯ ವಿತರಣೆ ಕಾರ್ಯಕ್ರಮ ಕಾರ್ ಸ್ಟ್ಯಾಂಡ್ ಹತ್ತಿರ ನಡೆಯಿತು.
ಇವತ್ತ ವೆಂಕಟೇಶ್ವರ ವೆಂಕಟೇಶ್ವರ ಜಾತ್ರೆಯ ಅಂಗವಾಗಿ ಇಲ್ಲಿ ಕಾರ್ಗಾಡಿ ಸ್ಟ್ಯಾಂಡ್ ಹತ್ತಿರ ಎ ಪಿ ಜೆ ಕಲಾಂ ಅಬ್ದುಲ್ ಸಂಘಟನೆ ಮತ್ತು ಸೌಹಾರ್ದ ಕರ್ನಾಟಕ ವೇದಿಕೆ ಜಂಟಿ ಇದರಲ್ಲಿ ಇವತ್ತ ಸಾರ್ವಜನಿಕರಿಗೆ, ಜಾತ್ರೆಗೆ ಏನು ಬಂದಿರ್ತಾರೆ ಸಾರ್ವಜನಿಕರಿಗೆ ಬಿಸಿಲಿಗೆ ಭಾಳ ತೊಂದರೆ ಅಂತಾರೆ, ನೀರಡಿಕೆಯಾಗಿ ಬಳಲ್ತಾರೆ ಅಂತೇಳಿ ಈ ಎರಡು ಸಂಘಟನೆಯಿಂದ ಏನು ಶರ್ಬತ್ತನ್ನ ಮಾಡಿ ಈ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಮತ್ತು ಎಲ್ಲ ಜನರಿಗೂ ಏನು ಇದೊಂದು ಶರ್ಬತ್ತನ್ನ ಇದನ್ನ ಮಾಡಿದ್ದಾರೆ, ಭಾಳ ಅನುಕೂಲ ಆಗಿದೆ. ಇದೊಂದು ಮೊದಲಿನಿಂದನೂ ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಂಘಟನೆ ಏನ ಎಲ್ಲರೂ ಒಕ್ಕಟ್ಟಾಗಿ ಏನ ಇಲ್ಲಿ ಕೂಡ್ಕೊಂಡು ಕೆಲಸ ಮಾಡ್ಕೋತ ಬಂದಿದ್ದಿದೆ. ಇಲ್ಲಿ ಯಾವುದು ಭೇದ ಭಾವ ಇಲ್ಲ, ಯಾವುದೂ ಒಂದು ತಾರತಮ್ಯ ಇಲ್ಲ. ಇದು ಒಂದು ಜನರಿಗೆ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವರಿಗೆ ಎರಡು ಸಂಘಟನೆಯವರಿಗೆ ನಾನು ಅಭಿನಂದನೆ ಸಲ್ಲಿಸಿ.
ಎಲ್ಲ ರಾಮದುರ್ಗ ತಾಲೂಕಿನ ಜನತೆಗೆ ವೆಂಕಟೇಶ್ವರ ದೇವ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಇದು ಕಾರ್ ಸ್ಟ್ಯಾಂಡ್ ಸ್ಥಳ. ಇಲ್ಲಿ ಯಾವಾಗಲೂ ಐತಿಹಾಸಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಮೊದಲಿಂದನೂ ಬಂದಿದ್ದಾರೆ. ಅದೇ ರೀತಿ ಮೂರನೇ ವರ್ಷ ಸತತ A P J Abdul Kalam committee ಹಾಗೂ ಸೌಹಾರ್ದ ಕರ್ನಾಟಕ ಕಮಿಟಿ ವತಿಯಿಂದ ಭಕ್ತಾದಿಗಳಿಗೆ, ಜಾತ್ರೆಗೆ ಬಂದಂಥ ಭಕ್ತಾದಿಗಳಿಗೆ ಈ ಸುಡು ಬಿಸಿಲಲ್ಲಿ ಬಾಯಾರಿಕೆ ಅನ್ನೋದು ಬಹಳ ಜನರಿಗೆ ಈಗ ಕಾಡ್ತಾ ಇದೆ. ಆ ಉದ್ದೇಶಕ್ಕಾಗಿ ಎಲ್ಲರಿಗೂ ಒಂದು ತಂಪಾದ ಶರಬತ್ತವನ್ನು ಕೊಟ್ಟು ತಮ್ಮ ಅಳಿಲ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ಯಾರು ಕೂಡ ಎಲ್ಲರೂ ಒಂದು ಒಳ್ಳೆಯ ಮನಸ್ಸಿನಿಂದ ದೇವರು ಇವ್ರಿಗೆ ಇವ್ರ ಹೊಟ್ಟೆಯನ್ನು ನಮ್ಮ ಹೊಟ್ಟೆ ತಂಪು ಮಾಡ್ಯಾರ, ಅವ್ರ ಹೊಟ್ಟೆನೂ ದೇವ್ರು ತಂಪಾಗಿ ಇಡ್ಲಪ್ಪ ಅಂತೇಳಿ ಎಲ್ಲರೂ ಶುಭ ಹಾರೈಸಲಾಗ್ತಾರೆ. ಅದರ ಜೊತೆಗೆ ನಾವು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಅವ್ರನ್ನೆಲ್ಲರನ್ನು ಅಭಿನಂದನೆ ಸಲ್ಲಿಸ್ತೀವಿ.
ನಮ್ಮ ರಾಮದುರ್ಗ ತಾಲೂಕಿನ ಶ್ರೀ ವೆಂಕಟೇಶ್ವರ ಜಾತ್ರೆಯ ಉತ್ಸವದ ರಾಮದುರ್ಗ ತಾಲೂಕಿನ ಜನತೆಗೆ ಶುಭಾಶಯಗಳನ್ನು ಕೋರುತ್ತಾ, ಈ welfare A P J Abdul Kalam welfare association committee ವತಿಯಿಂದ ಇದು ಮೂರನೇ ವರ್ಷ ಸತತವಾಗಿ ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗೆ, ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಯಂಗ್ ಜನ್ರೇಷನ್ ಆಗಿರ್ಬೋದು, ವಯಸ್ಸಾದಾಗಿರ್ಬೋದು ಆಗಿರ್ಬೋದು, ಬಿಸಿಲಿನ ತಾಪ ಈ ವರ್ಷ ಅಂತೂ ಹೆಚ್ಚಿನ ತಾಪ ಇದೆ. ಆ ಹೋಗಿ ಬರುವಂಥ ಭಕ್ತಾದಿ ಭಕ್ತಾದಿಗಳಿಗೆ ಒಂದು ತಂಪಾದ ಪಾನೀಯ ಕೊಟ್ಟು ಅವರ ನೀರಿನ ದಾಹ ಏನಿದೆ ಅದನ್ನು ನೀಗಿಸ್ತಾ ಇದ್ದಾರೆ.
ಭಾರತ ಕರ್ನಾಟಕ ವೇದಿಕೆ ಮತ್ತು A P J Abdul Kalam association ಇವರ ಆಶ್ರಯದಲ್ಲಿ ಇವತ್ತು ಯುಗಾದಿ ಹಬ್ಬದ ಭಾಗವಾಗಿ ಏನು ವೆಂಕಟೇಶ್ವರ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಗೆ ಬಂದಂಥ ಸಾವಿರಾರು ಸಂಖ್ಯೆಯಲ್ಲಿ ಬಂದಂಥ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಇವತ್ತು ಒಂದು ಶರ್ಬತ್ ತಂಪು ಪಾನೀಯನ್ನು ಕೊಟ್ಟು ಇವತ್ತು ಒಂದು ಅಳಲಿ ಸೇವೆ ಮಾಡುತ್ತಿರುವಂಥ ಈ ಸಂಘಟನೆಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಅದೇ ರೀತಿ ಎಲ್ಲ ಸಮಸ್ತ ನಾಗರಿಕರಿಗೆ, ಎಲ್ಲ ಹಿಂದೂ ಮುಸ್ಲಿಂ ಬಂಧುಗಳಿಗೆ ನಾನು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಯುಗಾದಿ ಹಬ್ಬ ಅಂತಂದರೆ ಇದು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಅದ್ಧೂರಿಯಾಗಿ ನಡೆಯುವಂಥ ಹಬ್ಬ. ಅದು ಬೇರೆ ಬೇರೆ ಭಾಷೆಯಲ್ಲಿ ಕರೀತಾರೆ. ಈಗ ಉತ್ತರ ಪ್ರದೇಶದಲ್ಲಿ ಹೋದ್ರೆ ವೈಶಾಖಿ ಹಬ್ಬ ಅಂತಾರೆ, ಆಮೇಲೆ ಮಹಾರಾಷ್ಟ್ರದಲ್ಲಿ ಹೋದ್ರೆ ಅದು ಪಾಡ್ವಾ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಯುಗಾದಿ ಹಬ್ಬ ಅಂತ ಹೇಳ್ತಾರೆ. ಇದು ಒಂದು ಎಲ್ಲ ಜಾತ್ರೆಗಳಿಗೆ ಒಂದೊಂದು ವಿಶಿಷ್ಟವಾದಂಥ ಒಂದು ಇತಿಹಾಸ ಐತಿ. ಇದಕ್ಕೂ ಇತಿಹಾಸ ಐತಿ ಯುಗಾದಿ ಹಬ್ಬಕ್ಕೆ. ಯಾಕಂದ್ರೆ ಭಗವಾನ್ ಬ್ರಹ್ಮ ಏನಿದ್ದಾನೆ, ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಂಥ ದಿನ ಯುಗಾದಿ ದಿನ. ಅದಕ್ಕೆ ಯುಗಾದಿ ಹಬ್ಬದ ಒಂದು ಇದು ಮಾಡ್ತಾರೆ. ಇದು ಸೌಹಾರ್ದತೆಯನ್ನು ಸಾರುವಂಥ ಮತ್ತು ಸಾಮರಸ್ಯವನ್ನು ಸಾರುವಂಥ ಒಂದು ಹಬ್ಬ ಇದು. ಅದಕ್ಕೆ ಇವತ್ತು ಜಾತ್ರೆಯಲ್ಲಿ ನೋಡ್ಬೋದು ನಾವು, ಸಾವಿರಾರು ಸಂಖ್ಯೆಯಲ್ಲಿ ಜನ ಅದಾರ. ಅದ್ರಾಗ ಒಂದೇ ಜಾತಿ ಜನ ಅಲ್ಲ, ಎಲ್ಲ ಜಾತಿಯ ಜನ ಇರ್ತಾರೆ. ಅದಕ್ಕೆ ಎಲ್ಲರಿಗೂ ಒಂದು ಅಳಿಲು ಸೇವೆ ಮಾಡಲಿಕ್ಕೆ ಅಂತ ಹೇಳಿ ಇವತ್ತು ಮೂರನೇ ವರ್ಷದಲ್ಲಿ ಇವತ್ತು ನಮ್ಮ A P J Abdul Kalam ಮತ್ತು ಸೌಹಾರ್ದ ಕರ್ನಾಟಕ ವೇದಿಕೆ ಆಶ್ರಯದಲ್ಲಿ ಶರ್ಬತ್ತನ್ನು ಕೊಡಾಕ್ತಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದು ಇದು ಈ ಸೇವೆ ಇನ್ನೂ ಮುಂದುವರಿಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಮಾಡ್ತಿರ್ತಕ್ಕಂಥ ಈ ಸೇವೆ ಬಹಳ ಶ್ಲಾಘನೀಯ. ಇವತ್ತಿಂದ ರಾಮದುರ್ಗದಲ್ಲಿ ದೊಡ್ಡ ಅದ್ದೂರಿಯಾಗಿರ್ತಕ್ಕಂಥ ರಾಜರ ಮಹಾರಾಜರ ಕಾಲದಿಂದ ಬಂದಿರತಕ್ಕಂಥ ಈ ಜಾತ್ರೆ ವಿಶೇಷವಾಗಿ ಇಂಥ ಇಂಥ ಕಾರ್ಯವನ್ನು ಮಾಡೋದ್ರಿಂದ ಬಹಳ ಜನರಿಗೆ ನೆಮ್ಮದಿ ಮತ್ತು ನಿಟ್ಟುಸಿರು ಬಿಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಜೊತೆಗೆ ಇವತ್ತಿನ ದಿವಸ ಇಷ್ಟು ದೊಡ್ಡ ಬಿಸಿಲಿನ ತಾಪಮಾನ ಇರೋದ್ರಿಂದ ಜನರು ಮನೆಗೆ ಹೋಗುವಾಗ ಅಥವಾ ಜಾತ್ರೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ಬಾಯಾರಿಕೆಯಿಂದ ಹೋಗಬಾರ್ದು, ಅವರ ಮನಸ್ಸು ತನುವಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದರು. ಈ ಕೆಲಸ ನಾನು ಶ್ಲಾಘನೀಯ ಅಂತ ಅನಿಸ್ತಾ ಇದೆ. ಜೊತೆಗೆ ತಾಯಂದಿರು ಮತ್ತು ಮಕ್ಕಳು, ಹಿರಿಯರು ಎಲ್ಲರೂ ಕೂಡಿ ಈ ಶರ್ಬತ್ ಸೇವೆಯನ್ನ ಕುಡಿದ ನಂತರ ಪುಣ್ಯಾತ್ಮರು ಒಂದು ಒಳ್ಳೆ ಕೆಲಸ ಮಾಡಿದಾರಲ್ಲ ಅಂತ ಹೇಳಿ ಮಾತನಾಡ್ಕೊಂತ ಹೋಗ್ತಿರ್ತಾರೆ. ಆ ಮಾತನಾಡ್ಕೊಂತ ಹೋಗ್ತಿರ್ತಕ್ಕಂಥವ್ರಿಗೆ, ಆ ಸಂಘದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ನೆಮ್ಮದಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಇಂಥ ಒಂದು ಕಾರ್ಯವನ್ನ ಯುವಕರು ಮಾಡ್ತಿರ್ತಾರೆ ಅಂತಂದ್ರೆ ಇವತ್ತು ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು ಎಲ್ಲರೂ ನಾವು ಒಂದಾಗಿ ಒಗ್ಗಟ್ಟಾಗಿ ಮಾಡೋದ್ರಿಂದ ಇಂಥ ಜಾತ್ರೆಗಳಿಂದ ಸೇವೆ ಮಾಡ್ತಿರ್ತಕ್ಕಂಥದ್ದು ಬಹಳ ವಿಷಯ ವಿಷಯ ಬಹಳ ದೊಡ್ಡ ಪ್ರಮಾಣದ್ದು.